ಮಂಗಳೂರು ಸ್ಕೂಲ್ ಬಳಿ ಪ್ರತಿಭಟನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ MLA ವೇದವ್ಯಾಸ ಕಾಮತ್ ಸೇರಿದಂತೆ ಆರು ಮಂದಿ ವಿರುದ್ಧವಾಗಿ FIR ದಾಖಲಾಗಿದೆ. ಶಾಸಕರಾದಂತಹ ಡಾಕ್ಟರ್ ವೇದವ್ಯಾಸ್ ಕಾಮತ್, ಡಾಕ್ಟರ್ ಭರತ್ ಶೆಟ್ಟಿ ಜೊತೆಗೆ ಶರಣು ಪಂಪ್ವೆಲ್, ಕಾರ್ಪೊರೇಟರ್ಗಳಾದಂತಹ ಸಂದೀಪ್ ಗರೂಡಿ, ಭರತ್ ಕುಮಾರ್ ವಿರುದ್ಧವಾಗಿ FIR ದಾಖಲಾಗಿದೆ. ಮಂಗಳೂರು ವೆಲೆನ್ಸಿಯಾದ ಸೇಂಟ್ ಜೆರೋಸಾ ಸ್ಕೂಲ್ ಮುಂಭಾಗದಲ್ಲಿ ಇನ್ನು ಪ್ರೊಟೆಸ್ಟ್ ಅನ್ನ ಕೂಡ ಮಾಡಲಾಗಿತ್ತು. ಜೈ ಶ್ರೀರಾಮ್ ಅಂತ ಹೇಳಿ ಘೋಷಣೆ ಕೂಗಿ ಕ್ರೈಸ್ತ ಧರ್ಮಕ್ಕೆ ಅವಹೇಳನ ಆರೋಪ ಕೇಳಿಬಂದಿದೆ. ಇನ್ನು ಅನಿಲ್ ಜೆರಾಲ್ಡ್ ಲೋಬೋ ಎಂಬುವರು ಈ ಸಂಬಂಧವಾಗಿ ದೂರನ್ನ ದಾಖಲಿಸಿದ್ರು. ಮಂಗಳೂರು ದಕ್ಷಿಣ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು ಅನಿಲ್ ಅವರು. ಇನ್ನು ಶಿಕ್ಷಕಿ ಸಿಸ್ಟರ್ ಪ್ರಭಾ ಹಿಂದೂ ದೇವರನ್ನ ಅವಮಾನಿಸಿದ್ರು ಅಂತ ಹೇಳಿ ಪ್ರೊಟೆಸ್ಟ್ ಅನ್ನ ನಡೆಸಲಾಗಿತ್ತು. ಸ್ಕೂಲ್ ಮುಂಭಾಗದಲ್ಲಿ ಶಾಸಕರು ಜೊತೆಗೆ ಕಾರ್ಪೊರೇಟರ್ಸ್ಗಳು ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಸ್ಕೂಲ್ ಗೇಟ್ ಮುಂಭಾಗದಲ್ಲಿ ಅಕ್ರಮವಾಗಿ ಜಮಾಯಿಸಿದ್ರು. ಕ್ರೈಸ್ತ ಧರ್ಮವನ್ನ ಅವಹೇಳಿಸಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪದ ಹಿನ್ನೆಲೆಯಲ್ಲಿ ಐಪಿಸಿ ಸೆಕ್ಷನ್ ಇನ್ನು ನೂರ ನಲವತ್ಮೂರು, ನೂರ ಐವತ್ಮೂರು ಎ, ಇನ್ನೂರ ತೊಂಬತ್ತೈದು ಎ, ಐನೂರ ಐದು ಎರಡು ಜೊತೆಗೆ ಐನೂರ ಆರು, ನೂರ ನಲವತ್ತೊಂಬತ್ತರ ಅಡಿಯಲ್ಲಿ FIR ದಾಖಲಾಗಿದೆ. ಶಾಲಾ ಆಡಳಿತ ಮಂಡಳಿಗೆ ಪ್ರತಿಭಟನಾಕಾರರು ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನುವಂತಹ ಆರೋಪ ಇದೆ. ಜೊತೆಗೆ ಕ್ರೈಸ್ತ ಹಿಂದೂ ಧರ್ಮದ ನಡುವೆ ಗಲಾಟೆ ಉಂಟಾಗುವಂತೆ ಪ್ರಚೋದನೆಯನ್ನ ಕೂಡ ನೀಡಿದ್ದಾರೆ ಪ್ರೊಟೆಸ್ಟ್ ಸಂದರ್ಭದಲ್ಲಿ ಅನ್ನುವಂತಹ ಆರೋಪ ಇದೆ. ಶಾಂತಿ ಮತ್ತು ನೆಮ್ಮದಿಗೆ ಭಂಗ ತರುವಂತಹ ಯತ್ನವನ್ನ ಮಾಡಿದ್ದಾರೆ ಅಂತ ಹೇಳಿ ದೂರಿನಲ್ಲಿ ದಾಖಲಿಸಲಾಗಿದೆ. ಎಸ್, ಮಂಗಳೂರು ನಗರದ ವೆಲೆನ್ಸಿಯಾ ಸಂತ ಜೆರೋಸಾ ಸ್ಕೂಲ್ನಲ್ಲಿ ಶಿಕ್ಷಕಿಯಿಂದ ಹಿಂದೂ ಧರ್ಮದ ಅವಹೇಳನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆಯನ್ನ ನಡೆಸಿರ್ತಾರೆ. ಸ್ಕೂಲ್ ಮುಂಭಾಗದಲ್ಲಿ ಶಾಸಕರು ಜೊತೆಗೆ ಕಾರ್ಪೊರೇಟರ್ಗಳು ಇಬ್ರು ಸ್ಕೂಲ್ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿರ್ತಾರೆ. ಜೊತೆಗೆ ಬೆದರಿಕೆಯನ್ನ ಹಾಕಿದ್ದಾರೆ ಶಾಲಾ ಮಂಡಳಿಗೆ ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ ಈಗಾಗಲೇ FIR ಕೂಡ ದಾಖಲಾಗಿದೆ.